ಮನಮುಟ್ಟಿ
ಬೆಳಗುವೆ, ಮನಮುಟ್ಟಿ ಬೆಳಗುವೆ, ಸಲಗಲ್ಲಿ ಚಕ್ರಕೋಟಿ ನನ್ನ ತಾಯಿಗೆ. ಆರುತಿ ಬೆಳಗುವೆ ಬಾಯವ್ವಗೆ, ಆರುತಿ ಬೆಳಗುವೆ ಬಾಯವ್ವಗೆ. ಮುಕ್ತಿ ಮಂದಿರ ಮಾಡಿ, ಮುಕ್ತಿ ಮಂದಿರ ಮಾಡಿ, ಭಕ್ತಿ ಸಂಗನ ಹೂಡಿ ಕಡೆದಾಟವೇ. ಆರುತಿ ಬೆಳಗುವೆ ಬಾಯವ್ವಗೆ, ಆರುತಿ ಬೆಳಗುವೆ ಬಾಯವ್ವಗೆ. ತುಂಬಿದ ಗಂಗೆದೋಳು, ತುಂಬಿದ ಗಂಗೆದೋಳು, ಸ್ನಾನ ಮಾಡಿ, ಸ್ನಾನ ಮಾಡಿ ಕಡಿದಾಟವ್ವಗೆ. ಆರುತಿ ಬೆಳಗುವೆ ಬಾಯವ್ವಗೆ, ಆರುತಿ ಬೆಳಗುವೆ ಬಾಯವ್ವಗೆ. ಮನಮುಟ್ಟಿ ಬೆಳಗುವೆ, ಮನಮುಟ್ಟಿ ಬೆಳಗುವೆ, ನನ್ನ ಚಕುರ್ಕೋಟೆ ನನ್ನ ತಾಯಿಗೆ. ಆರುತಿ ಬೆಳಗುವೆ ಬಾಯವ್ವಗೆ, ಆರುತಿ ಬೆಳಗುವೆ ಬಾಯವ್ವಗೆ. ಮುತ್ತೈದೆಯರೆಲ್ಲರ ಬಂದು, ಮುತ್ತೈದೆಯರೆಲ್ಲರ ಬಂದು, ಎತ್ತಿದೆ ಆರುತಿ ಎತ್ತಿದವಗೆ. ಆರುತಿ ಬೆಳಗುವೆ ಬಾಯವ್ವಗೆ, ಆರುತಿ ಬೆಳಗುವೆ ಬಾಯವ್ವಗೆ. ಮಂಗಳಾರುತಿ ತಂದು.